ಹಾಲಿವುಡ್ನಲ್ಲಿ ತಯಾರಿಸೋ ಸಿನಿಮಾಗಳು ಸೂಪರ್ ಹಿಟ್ ಆಗ್ತವೆ. ಈ ಚಿತ್ರಗಳು ಸಾವಿರಾರು ಕೋಟಿ ರೂಪಾಯಿ ಗಳಿಕೆ ಮಾಡಿದ ಉದಾಹರಣೆ ಇದೆ. ಇದಕ್ಕೆ ಕಾರಣ ಸಿನಿಮಾದ ಅದ್ಧೂರಿತನ. ಈಗ ಆನಿಮೇಟೆಡ್ ಚಿತ್ರವೊಂದು ಹತ್ತು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ರೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಇಂತಹ ಅಪರೂಪದ ಸಾಧನೆಯನ್ನ ಝೂಟೋಪಿಯಾ ಟು ಸಿನಿಮಾ ಮಾಡಿದೆ. ಈ ಸಿನಿಮಾ ವಿಶ್ವದಾದ್ಯಂತ ಒಂದು ಪಾಯಿಂಟ್ ಒಂದು ಮೂರು ಏಳು ಬಿಲಿಯನ್ ಡಾಲರ್ ಗಳಿಸಿದೆ. ಇದನ್ನ ಭಾರತೀಯ ರೂಪಾಯಿಗೆ ಬದಲಾವಣೆ ಮಾಡಿದರೆ ಹತ್ತು ಸಾವಿರ ಕೋಟಿ ರೂಪಾಯಿ ಆಗಲಿದೆ. ಆನಿಮೇಟೆಡ್ ಸಿನಿಮಾಗಳನ್ನ ಜನರು ನೋಡೋದಿಲ್ಲ ಎಂಬುದು ಅನೇಕರ ನಂಬಿಕೆ. ಹಣ ಹಾಕಿದ್ರೆ ಹಣ ಹಿಂದಿರುಗೋದಿಲ್ಲ ಎಂಬ ಮನಸ್ಥಿತಿ ಭಾರತೀಯ ನಿರ್ಮಾಪಕರಲ್ಲಿದೆ. ಇಷ್ಟೇ ಅಲ್ಲ, ಈ ಚಿತ್ರಗಳು ಥಿಯೇಟರ್ನಲ್ಲಿ ಯಾವುದೇ ಕಾರಣಕ್ಕೂ ಹಿಟ್ ಆಗುವುದಿಲ್ಲ ಎನ್ನುವ ನಿರ್ಧಾರಕ್ಕೆ ಬಂದಾಗಿದೆ. ಆದರೆ ಇದನ್ನ ಸುಳ್ಳು ಮಾಡಿದೆ ಝೂಟೋಪಿಯಾ ಟು ಸಿನಿಮಾ. ಎರಡ್ ಸಾವಿರದ ಹದಿನಾರರಲ್ಲಿ ಝೂಟೋಪಿಯಾ ಚಿತ್ರ ರಿಲೀಸ್ ಆಯಿತು. ಝೂಟೋಪಿಯಾ ಎಂಬ ಕಾಲ್ಪನಿಕ ಊರು. ಇಲ್ಲಿ ಕ್ರೂರ ಪ್ರಾಣಿ, ಸೌಮ್ಯ ಪ್ರಾಣಿಗಳು ಒಟ್ಟಾಗಿ ವಾಸಿಸುತ್ತವೆ. ಕಾಮಿಡಿ ಶೈಲಿಯಲ್ಲಿ ಈ ಸಿನಿಮಾ ಮೂಡಿಬಂದಿತ್ತು. ಇದರ ಸೀಕ್ವೆಲ್ ಆಗಿ ಝೂಟೋಪಿಯಾ ಟು ಸಿನಿಮಾ ಮೂಡಿಬಂದಿದೆ. ಇದು ಇಂಗ್ಲಿಷ್ ಸಿನಿಮಾ. ಈ ಚಿತ್ರದ ಬಜೆಟ್ ಎರಡು ಸಾವಿರ ಕೋಟಿ ರೂಪಾಯಿ. ಈ ಸಿನಿಮಾ ವಿಶ್ವದಾದ್ಯಂತ ಹತ್ತು ಸಾವಿರ ಕೋಟಿ ರೂಪಾಯಿಯಷ್ಟನ್ನು ಗಳಿಸಿದೆ. ಇದರಲ್ಲಿ ಅರ್ಧದಷ್ಟು ಗಳಿಕೆ ಚೀನಾ ಮಾರುಕಟ್ಟೆಯಿಂದ ಬಂದಿದೆ ಎನ್ನಲಾಗ್ತಿದೆ. ಇದರಿಂದ ಅನಿಮೇಟೆಡ್ ಚಿತ್ರಗಳನ್ನ ವಿಶ್ವಮಟ್ಟದಲ್ಲಿ ತರುವ ಪ್ರಯತ್ನ ಆಗಬೇಕು ಎಂಬ ಮಾತು ಕೇಳಿ ಬಂದಿದೆ. ಹೊಂಬಾಳೆ ಫಿಲ್ಮ್ಸ್ ಪ್ರೆಸೆಂಟ್ ಮಾಡಿದ ಮಹಾವತಾರ ನರಸಿಂಹ ಸೂಪರ್ ಹಿಟ್ ಆಯಿತು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಮುನ್ನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿತು. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಸಿನಿಮಾಗಳನ್ನು ಮಾಡುವತ್ತ ಹೆಚ್ಚು ಆಸಕ್ತಿ ತೋರಿಸಬೇಕಿದೆ ಎಂಬ ಮಾತು ಕೇಳಿ ಬಂದಿದೆ. ಹಾಲಿವುಡ್ನಲ್ಲಿ ತಯಾರಿಸೋ ಸಿನಿಮಾಗಳು ಸೂಪರ್ ಹಿಟ್ ಆಗ್ತವೆ. ಈ ಚಿತ್ರಗಳು ಸಾವಿರಾರು ಕೋಟಿ ರೂಪಾಯಿ ಗಳಿಕೆ ಮಾಡಿದ ಉದಾಹರಣೆ ಇದೆ. ಇದಕ್ಕೆ ಕಾರಣ ಸಿನಿಮಾದ ಅದ್ಧೂರಿತನ. ಈಗ ಆನಿಮೇಟೆಡ್ ಚಿತ್ರವೊಂದು ಹತ್ತು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ರೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಇಂತಹ ಅಪರೂಪದ ಸಾಧನೆಯನ್ನ ಝೂಟೋಪಿಯಾ ಟು ಸಿನಿಮಾ ಮಾಡಿದೆ. ಈ ಸಿನಿಮಾ ವಿಶ್ವದಾದ್ಯಂತ ಒಂದು ಪಾಯಿಂಟ್ ಒಂದು ಮೂರು ಏಳು ಬಿಲಿಯನ್ ಡಾಲರ್ ಗಳಿಸಿದೆ. ಇದನ್ನ ಭಾರತೀಯ ರೂಪಾಯಿಗೆ ಬದಲಾವಣೆ ಮಾಡಿದರೆ ಹತ್ತು ಸಾವಿರ ಕೋಟಿ ರೂಪಾಯಿ ಆಗಲಿದೆ. ಆನಿಮೇಟೆಡ್ ಸಿನಿಮಾಗಳನ್ನ ಜನರು ನೋಡೋದಿಲ್ಲ ಎಂಬುದು ಅನೇಕರ ನಂಬಿಕೆ. ಹಣ ಹಾಕಿದ್ರೆ ಹಣ ಹಿಂದಿರುಗೋದಿಲ್ಲ ಎಂಬ ಮನಸ್ಥಿತಿ ಭಾರತೀಯ ನಿರ್ಮಾಪಕರಲ್ಲಿದೆ. ಇಷ್ಟೇ ಅಲ್ಲ, ಈ ಚಿತ್ರಗಳು ಥಿಯೇಟರ್ನಲ್ಲಿ ಯಾವುದೇ ಕಾರಣಕ್ಕೂ ಹಿಟ್ ಆಗುವುದಿಲ್ಲ ಎನ್ನುವ ನಿರ್ಧಾರಕ್ಕೆ ಬಂದಾಗಿದೆ. ಆದರೆ ಇದನ್ನ ಸುಳ್ಳು ಮಾಡಿದೆ ಝೂಟೋಪಿಯಾ ಟು ಸಿನಿಮಾ. ಎರಡ್ ಸಾವಿರದ ಹದಿನಾರರಲ್ಲಿ ಝೂಟೋಪಿಯಾ ಚಿತ್ರ ರಿಲೀಸ್ ಆಯಿತು. ಝೂಟೋಪಿಯಾ ಎಂಬ ಕಾಲ್ಪನಿಕ ಊರು. ಇಲ್ಲಿ ಕ್ರೂರ ಪ್ರಾಣಿ, ಸೌಮ್ಯ ಪ್ರಾಣಿಗಳು ಒಟ್ಟಾಗಿ ವಾಸಿಸುತ್ತವೆ. ಕಾಮಿಡಿ ಶೈಲಿಯಲ್ಲಿ ಈ ಸಿನಿಮಾ ಮೂಡಿಬಂದಿತ್ತು. ಇದರ ಸೀಕ್ವೆಲ್ ಆಗಿ ಝೂಟೋಪಿಯಾ ಟು ಸಿನಿಮಾ ಮೂಡಿಬಂದಿದೆ. ಇದು ಇಂಗ್ಲಿಷ್ ಸಿನಿಮಾ. ಈ ಚಿತ್ರದ ಬಜೆಟ್ ಎರಡು ಸಾವಿರ ಕೋಟಿ ರೂಪಾಯಿ. ಈ ಸಿನಿಮಾ ವಿಶ್ವದಾದ್ಯಂತ ಹತ್ತು ಸಾವಿರ ಕೋಟಿ ರೂಪಾಯಿಯಷ್ಟನ್ನು ಗಳಿಸಿದೆ. ಇದರಲ್ಲಿ ಅರ್ಧದಷ್ಟು ಗಳಿಕೆ ಚೀನಾ ಮಾರುಕಟ್ಟೆಯಿಂದ ಬಂದಿದೆ ಎನ್ನಲಾಗ್ತಿದೆ. ಇದರಿಂದ ಅನಿಮೇಟೆಡ್ ಚಿತ್ರಗಳನ್ನ ವಿಶ್ವಮಟ್ಟದಲ್ಲಿ ತರುವ ಪ್ರಯತ್ನ ಆಗಬೇಕು ಎಂಬ ಮಾತು ಕೇಳಿ ಬಂದಿದೆ. ಹೊಂಬಾಳೆ ಫಿಲ್ಮ್ಸ್ ಪ್ರೆಸೆಂಟ್ ಮಾಡಿದ ಮಹಾವತಾರ ನರಸಿಂಹ ಸೂಪರ್ ಹಿಟ್ ಆಯಿತು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಮುನ್ನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿತು. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಸಿನಿಮಾಗಳನ್ನು ಮಾಡುವತ್ತ ಹೆಚ್ಚು ಆಸಕ್ತಿ ತೋರಿಸಬೇಕಿದೆ ಎಂಬ ಮಾತು ಕೇಳಿ ಬಂದಿದೆ.
ಹಾಲಿವುಡ್ನಲ್ಲಿ ತಯಾರಿಸೋ ಸಿನಿಮಾಗಳು ಸೂಪರ್ ಹಿಟ್ ಆಗ್ತವೆ. ಈ ಚಿತ್ರಗಳು ಸಾವಿರಾರು ಕೋಟಿ ರೂಪಾಯಿ ಗಳಿಕೆ ಮಾಡಿದ ಉದಾಹರಣೆ ಇದೆ. ಇದಕ್ಕೆ ಕಾರಣ ಸಿನಿಮಾದ ಅದ್ಧೂರಿತನ. ಈಗ ಆನಿಮೇಟೆಡ್ ಚಿತ್ರವೊಂದು ಹತ್ತು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ರೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಇಂತಹ ಅಪರೂಪದ ಸಾಧನೆಯನ್ನ ಝೂಟೋಪಿಯಾ ಟು ಸಿನಿಮಾ ಮಾಡಿದೆ. ಈ ಸಿನಿಮಾ ವಿಶ್ವದಾದ್ಯಂತ ಒಂದು ಪಾಯಿಂಟ್ ಒಂದು ಮೂರು ಏಳು ಬಿಲಿಯನ್ ಡಾಲರ್ ಗಳಿಸಿದೆ. ಇದನ್ನ ಭಾರತೀಯ ರೂಪಾಯಿಗೆ ಬದಲಾವಣೆ ಮಾಡಿದರೆ ಹತ್ತು ಸಾವಿರ ಕೋಟಿ ರೂಪಾಯಿ ಆಗಲಿದೆ. ಆನಿಮೇಟೆಡ್ ಸಿನಿಮಾಗಳನ್ನ ಜನರು ನೋಡೋದಿಲ್ಲ ಎಂಬುದು ಅನೇಕರ ನಂಬಿಕೆ. ಹಣ ಹಾಕಿದ್ರೆ ಹಣ ಹಿಂದಿರುಗೋದಿಲ್ಲ ಎಂಬ ಮನಸ್ಥಿತಿ ಭಾರತೀಯ ನಿರ್ಮಾಪಕರಲ್ಲಿದೆ. ಇಷ್ಟೇ ಅಲ್ಲ, ಈ ಚಿತ್ರಗಳು ಥಿಯೇಟರ್ನಲ್ಲಿ ಯಾವುದೇ ಕಾರಣಕ್ಕೂ ಹಿಟ್ ಆಗುವುದಿಲ್ಲ ಎನ್ನುವ ನಿರ್ಧಾರಕ್ಕೆ ಬಂದಾಗಿದೆ. ಆದರೆ ಇದನ್ನ ಸುಳ್ಳು ಮಾಡಿದೆ ಝೂಟೋಪಿಯಾ ಟು ಸಿನಿಮಾ. ಎರಡ್ ಸಾವಿರದ ಹದಿನಾರರಲ್ಲಿ ಝೂಟೋಪಿಯಾ ಚಿತ್ರ ರಿಲೀಸ್ ಆಯಿತು. ಝೂಟೋಪಿಯಾ ಎಂಬ ಕಾಲ್ಪನಿಕ ಊರು. ಇಲ್ಲಿ ಕ್ರೂರ ಪ್ರಾಣಿ, ಸೌಮ್ಯ ಪ್ರಾಣಿಗಳು ಒಟ್ಟಾಗಿ ವಾಸಿಸುತ್ತವೆ. ಕಾಮಿಡಿ ಶೈಲಿಯಲ್ಲಿ ಈ ಸಿನಿಮಾ ಮೂಡಿಬಂದಿತ್ತು. ಇದರ ಸೀಕ್ವೆಲ್ ಆಗಿ ಝೂಟೋಪಿಯಾ ಟು ಸಿನಿಮಾ ಮೂಡಿಬಂದಿದೆ. ಇದು ಇಂಗ್ಲಿಷ್ ಸಿನಿಮಾ. ಈ ಚಿತ್ರದ ಬಜೆಟ್ ಎರಡು ಸಾವಿರ ಕೋಟಿ ರೂಪಾಯಿ. ಈ ಸಿನಿಮಾ ವಿಶ್ವದಾದ್ಯಂತ ಹತ್ತು ಸಾವಿರ ಕೋಟಿ ರೂಪಾಯಿಯಷ್ಟನ್ನು ಗಳಿಸಿದೆ. ಇದರಲ್ಲಿ ಅರ್ಧದಷ್ಟು ಗಳಿಕೆ ಚೀನಾ ಮಾರುಕಟ್ಟೆಯಿಂದ ಬಂದಿದೆ ಎನ್ನಲಾಗ್ತಿದೆ. ಇದರಿಂದ ಅನಿಮೇಟೆಡ್ ಚಿತ್ರಗಳನ್ನ ವಿಶ್ವಮಟ್ಟದಲ್ಲಿ ತರುವ ಪ್ರಯತ್ನ ಆಗಬೇಕು ಎಂಬ ಮಾತು ಕೇಳಿ ಬಂದಿದೆ. ಹೊಂಬಾಳೆ ಫಿಲ್ಮ್ಸ್ ಪ್ರೆಸೆಂಟ್ ಮಾಡಿದ ಮಹಾವತಾರ ನರಸಿಂಹ ಸೂಪರ್ ಹಿಟ್ ಆಯಿತು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಮುನ್ನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿತ್ತು. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಸಿನಿಮಾಗಳನ್ನು ಮಾಡುವತ್ತ ಹೆಚ್ಚು ಆಸಕ್ತಿ ತೋರಿಸಬೇಕಿದೆ ಎಂಬ ಮಾತು ಕೇಳಿ ಬಂದಿದೆ.